ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿಯಾದ ಪಿ ಶ್ರಾವಣಿಯು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಉತ್ತರಗಳನ್ನು ನೀಡಲಿದ್ದಾಳೆ. ಕ್ವಶನ್ ನಂಬರ್ ಒಂದು, ಗಣಿನಾಡು ಎಂದು ಕರೆಯುವ ಜಿಲ್ಲೆ?
ಬಳ್ಳಾರಿ.
ಚಿನ್ನದ ನಾಡು?
ಕೋಲಾರ.
ಗುಮ್ಮಟ ನಗರಿ?
ವಿಜಯಪುರ.
ಬೊಂಬೆಯ ನಾಡು?
ಚನ್ನಪಟ್ಟಣ.
ಪೇಡ ನಗರಿ?
ಧಾರವಾಡ.
ಸಕ್ಕರೆ ನಾಡು?
ಮಂಡ್ಯ.
ಮುದ್ರಣ ನಗರಿ?
ಗದಗ.
ರೇಷ್ಮೆ ನಾಡು?
ರಾಯಚೂರು.
ಕುಂದಾನಗರಿ?
ಬೆಳಗಾವಿ.
ಕಾಫಿ ನಾಡು?
ಚಿಕ್ಕಮಗಳೂರು.
ಚಾಲುಕ್ಯರ ನಾಡು?
ಬಾದಾಮಿ.
ಮಂಜಿನ ನಗರಿ?
ಮಡಿಕೇರಿ.
ಬಿಸಿಲಿನ ನಾಡು?
ರಾಯಚೂರು.
ಸೂಫಿ ಸಂತರ ನಾಡು?
ಬೀದರ್.
ಉದ್ಯಾನ ನಗರಿ?
ಬೆಂಗಳೂರು.
ಏಲಕ್ಕಿ ನಗರಿ?
ಹಾವೇರಿ.
ತೊಗರಿ ನಾಡು?
ಕಲಬುರ್ಗಿ.
ಕಲ್ಪತರ ನಾಡು?
ತುಮಕೂರು.
ದುರ್ಗದ ನಾಡು?
ಚಿತ್ರದುರ್ಗ.
ಅರಮನೆ ನಗರಿ?
ಮೈಸೂರು.
ಅದೇ ರೀತಿಯಾಗಿ ಗ್ರಹಗಳಿಗೆ ಸಂಬಂಧಪಟ್ಟಂತೆ ಆನ್ಸರನ್ನು ಹೇಳಲಿದ್ದಾಳೆ ಅಶ್ವಿ ಐಶ್ವರ್ಯ. ಅತಿ ಚಿಕ್ಕ ಗ್ರಹ?
ಬುಧ ಗ್ರಹ.
ಭೂಮಿಗೆ ಹತ್ತಿರದ ಗ್ರಹ?
ಶುಕ್ರ ಗ್ರಹ.
ಪ್ರಕಾಶಮಾನಾಗಿ ಹೊಳೆಯುವ ಗ್ರಹ?
ಶುಕ್ರ ಗ್ರಹ.
ಸೂರ್ಯನಿಗೆ ಹತ್ತಿರದ ಗ್ರಹ?
ಬುಧ ಗ್ರಹ.
ಕೆಂಪು ಗ್ರಹ?
ಮಂಗಳ ಗ್ರಹ.
ಅತ್ಯಂತ ದೊಡ್ಡ ಗ್ರಹ?
ಗುರು ಗ್ರಹ.
ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವ ಗ್ರಹ?
ಶನಿ ಗ್ರಹ.
ಅತೀ ತಂಪಾದ ಗ್ರಹ?
ನೆಪ್ಚೂನ್.
ಅತೀ ಬಿಸಿಯಾದ ಗ್ರಹ?
ಮ ಬುಧ ಶುಕ್ರ ಗ್ರಹ.
ನೀಲಿ ಗ್ರಹ?
ಭೂಮಿ.
ಮುಂಜಾನೆ ನಕ್ಷತ್ರ?
ಶುಕ್ರ.
ಅತೀ ಉಂಗುರುಗಳನ್ನು ಉಂಗುರಗಳನ್ನು ಹೊಂದಿರುವ ಗ್ರಹ?
ಶನಿ ಗ್ರಹ. ಶನಿ ಗ್ರಹ.
ಅದೇ ರೀತಿಯಾಗಿ ಕವಿಗಳು ಮತ್ತು ಅವರ ಕಾವ್ಯನಾಮಗಳನ್ನು ಹೇಳಲಿದ್ದಾಳೆ ಸುಷ್ಮಿತಾ, ಐದನೇ ತರಗತಿ ವಿದ್ಯಾರ್ಥಿನಿ. ಗದುಗಿನ ನಾರಾಯಣಪ್ಪ.
ಕುಮಾರವ್ಯಾಸ.
ನಂದಳಿಕೆ ಲಕ್ಷ್ಮೀನಾರಾಯಣಪ್ಪ.
ಮುದ್ದಣ್ಣ.
ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ.
ಕುವೆಂಪು.
ಪಾಟೀಲ್ ಪುಟ್ಟಪ್ಪ.
ಪಾಪು.
ಧಾರಾ ಬೇಂದ್ರೆ.
ಅಂಬಿಕಾತನಯ ದತ್ತ.
ಭೀಮಸೇನ ಚಿದಂಬರರಾವ್.
ಬೀಚ್.
ಸಿದ್ದಯ್ಯ ಪುರಾಣಿಕ.
ಕಾವ್ಯಾನಂದ.
ಪಂಜೆ ಮಂಗೇಶರಾಯ.
ಕವಿಶಿಷ್ಯ.
ಮಾಸ್ತಿ ವೆಂಕಟೇಶ ಅಯ್ಯಂಗಾರ್.
ಶ್ರೀನಿವಾಸ.
ವಿ ಕೃ ಗೋಕಾಕ್.
ವಿನಾಯಕ.
ಎಸ್ ಜಾನಕಿ.
ವೈದೇಹಿ.
ರಂ ಶ್ರೀ ಮುಗುಳಿ.
ರಂಗ ರಾಸಿಕ ರಂಗ.
ಬೆಟ್ಟಗೇರಿ ಕೃಷ್ಣ ಶರ್ಮಾ.
ಅನಕೃತಿ.
ಬೆಟ್ಟಗೇರಿ ಕೃಷ್ಣ ಶರ್ಮಾ.
ಆನಂದ ಕಂದ.
ಅದೇ ರೀತಿಯಾಗಿ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಐದನೇ ತರಗತಿ ವಿದ್ಯಾರ್ಥಿನ ಅನುಷ. ಮೈಸೂರು ಹುಲಿ?
ಟಿಪ್ಪು ಸುಲ್ತಾನ್.
ಕನ್ನಡ ಕುಲಪುರೋಹಿತ?
ಆಲೂರು ವೆಂಕಟರಾಯ.
ಷಟ್ಪದಿಯ ಬ್ರಹ್ಮ?
ರಾಘವಂಕ.
ರಗಳೆಯ ಕವಿ?
ಹರಿಹರ.
ಕನ್ನಡದ ಕೋಗಿಲೆ?
ಪಿ ಕಾಳಿಂಗರಾಯರು.
ಅಭಿನವ ಕಾಳಿದಾಸ?
ಬಸವಪ್ಪ ಶಾಸ್ತ್ರಿ.
ಕನ್ನಡದ ಕಣ್ವ?
ಬಿ ಎಂ ಶ್ರೀಕಂಠಯ್ಯ.
ಕನ್ನಡದ ಕೇಸರಿ?
ಶ್ರೀ ಗಂಗಾಧರರಾವ್ ದೇಶಪಾಂಡೆ.
ಕರ್ನಾಟಕ ಗಾಂಧಿ.
ಹರ್ಡೇಕರ್ ಮಂಜಪ್ಪ.
ಕನ್ನಡದ ಆಸ್ತಿ.
ಮಾಸ್ತಿ ವೆಂಕಟೇಶ ಅಯ್ಯಂಗಾರ್.
ಅದರಲ್ಲಿ ಹಾಗೆ ಆಟದಲ್ಲಿರುವ ಆಟಗಾರರ ಸಂಖ್ಯೆಯನ್ನು ಹೇಳಲಿದ್ದಾಳೆ ಸ್ಪಂದನ, ಐದನೇ ತರಗತಿ ವಿದ್ಯಾರ್ಥಿನಿ. ಕಬಡ್ಡಿಯಲ್ಲಿ ಎಷ್ಟು ಜನ?
ಏಳು. ಏಳು ಜನ.
ಖೋಖೋದಲ್ಲಿ?
ಒಂಬತ್ತು ಜನ.
ಹಾಕಿಯಲ್ಲಿ?
ಹನ್ನೊಂದು ಜನ.
ಕ್ರಿಕೆಟ್ನಲ್ಲಿ?
ಹನ್ನೊಂದು ಜನ.
ಫುಟ್ಬಾಲ್?
ಆರು ಜನ.
ಫುಟ್ಬಾಲ್?
ಹನ್ನೊಂದು ಜನ.
ವಾಲಿಬಾಲ್?
ಆರು ಜನ.
ಅದೇ ರೀತಿಯಾಗಿ ವಚನಕಾರರು ಮತ್ತು ಅವರ ಅಂಕಿತನಾಮಗಳು: ಜೇಡರ ದಾಸಿಮಯ್ಯ, ಬಸವಣ್ಣ,
ರಾಮನಾಥ. ಬಸವಣ್ಣ, ಕೂಡಲ ಸಂಗಮ ದೇವ, ಚನ್ನಮಲ್ಲಿಕಾರ್ಜುನ, ಗುಹೇಶ್ವರ, ಅಜಗಣ್ಣ,
ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಮುಕ್ತಾಯಕ್ಕ, ಚನ್ನಬಸವಣ್ಣ,
ಕೂಡಲ ಚನ್ನಬಸವ,
ಚನ್ನಸಂಗಯ್ಯ, ಆ?
ಚನ್ನಸಂಗಯ್ಯ, ಅಂಬಿಗರ ಚೌಡಯ್ಯ, ಆ ಸಂಗಯ್ಯ,
ಅಂಬಿಗರ ಚೌಡಯ್ಯ, ಆದಯ್ಯ, ಆದಯ್ಯ,
ಸು- ಸೌರಾಷ್ಟ್ರ ಸೋಮೇಶ್ವರ,
ನೀಲಾಂಬಿಕೆ,
ಸಂಗಯ್ಯ,
ಮಡಿವಾಳ ಮಾಚಯ್ಯ.
ಕಲಿದೇವರ ದೇವ.